Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತು ಒಂದು ಸ್ಲ್ಯಾಂಟಿಂಗ್ ಆರ್ಚ್, ಸ್ಮಾಲ್ ಬೀಡ್ಸನ್ನು ಯೂಸ್ ಮಾಡಿ ಸ್ಲ್ಯಾಂಟಿಂಗ್ ಆರ್ಚನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಬನ್ನಿ ಸ್ಟಾರ್ಟ್ ಮಾಡುವ. ಮೊದಲಿಗೆ ನಾನು ಎರಡು ಸರಿ ಲಾಕ್ ಮಾಡ್ಕೊಂಡಿದ್ದೀನಿ, ಫೋರ್ ಚೈನ್. ಮತ್ತು ಈ ಡಿಸೈನನ್ನು ನಾನು ಇಲ್ಲಿ ಮತ್ತೆ ತೋರಿಸ್ತೀನಿ ಫ್ರೆಂಡ್ಸ್. ಹೀಗೆ ಫಸ್ಟಿಗೆ ನಾನು ಒಂದು ಬೀಡನ್ನು ಯೂಸ್ ಮಾಡ್ಕೊಳ್ತೀನಿ. ಹೀಗೆ ಬೀಡನ್ನು ಯೂಸ್ ಮಾಡಿಕೊಂಡು ಬೀಡನ್ನು ಲಾಕ್ ಮಾಡ್ತಾ ಇಲ್ಲ, ಹೀಗೆ ಬೀಡನ್ನ ಲಾಕ್ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಹೀಗೆ ಲಾಕ್ ಮಾಡ್ಕೊಳ್ತೀನಿ. ನೋಡಿ, ನಿಧಾನಕ್ಕೆ ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಬೀಡನ್ನು ನಾನು ಲಾಕ್ ಮಾಡ್ತಾ ಇಲ್ಲ. ಹೀಗೆ ಆಮೇಲೆ ಎರಡು ಚೈನನ್ನು ಹಾಕ್ಕೊಳ್ತೀನಿ ನಾನು. ಹೀಗೆ ಎರಡು ಟೂ ಚೈನ್ ಹಾಕ್ಕೊಂಡು ಇನ್ನೊಂದು ಬೀಡನ್ನು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಇದೇ ರೀತಿ ಎರಡು ಎರಡು ಹಾಕ್ಕೊಂಡು ಆಮೇಲೆ ಮತ್ತೆ ಕುಚ್ಚಿಗೆ ಕಟ್ಕೊಳ್ತೀನಿ ನಾನು. ಈಗ ಬೀಡ್ ಲಾಕ್ ಮಾಡಿಕೊಂಡು, ಸಾರಿ ಬೀಡ್ ಲಾಕ್ ಮಾಡ್ದೇ ಸೂಜಿ ಮೇಲೆ ಒನ್ ಟೈಮ್ ದಾರ ಸುತ್ಕೊಳ್ತೀನಿ. ಈ ಸಿಂಗಲ್ ಬೀಡ್ ಹಾಕ್ಕೊಂಡಿದ್ದೀನಲ್ಲ, ಈ ಸಿಂಗಲ್ ಬೀಡಲ್ಲಿ ಡಬಲ್ ಕ್ರೋಶ ಮಾಡ್ಕೊಳ್ಳೋಣ. ಹೀಗೆ ಎರಡರಲ್ಲೊಂದು ಎರಡರಲ್ಲೊಂದು ಫ್ರೆಂಡ್ಸ್. ನಾನು ಇದನ್ನು ಸ್ಯಾಂಪಲ್ ತೋರಿಸ್ತಾ ಇರೋದು ಫ್ರೆಂಡ್ಸ್. ಸ್ಯಾರಿಗೆ ಹಾಕ್ಕೊಳ್ಳುವಾಗ ನೀವು ರೈಟ್ ಸೈಡೇ ಹಾಕ್ಕೊಳ್ಳಿ, ನಾನು ಮಧ್ಯದಿಂದ ತೋರಿಸ್ತಿದ್ದೀನಿ. ಇಲ್ಲಿ ಏನು ಡಿಸೈನ್ನ ನಾನು ಸ್ಟಾರ್ಟ್ ಮಾಡಿದ್ದೆ ಅದನ್ನು ಇಲ್ಲಿ ಸೇಮ್ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಆ್ಯಸ್ ಯೂಶುವಲ್ ನಾವಿಲ್ಲಿ ಟೂ ಟೈಮ್ಸ್ ಲಾಕ್ ಹಾಕೊಳ್ಳೇಬೇಕು. ಇಲ್ಲಿ ಫೋರ್ ಚೈನ್ ಹಾಕ್ಕೊಂಡಿದ್ದೀನಿ. ಈಗ ಬೀಡ್ಸ್ ಇಲ್ಲಿ ಏನು ಹಾಕ್ಕೊಂಡಿದ್ದೆ ಅದನ್ನು ತೋರಿಸ್ತಾ ಇದ್ದೀನಿ. ಈಗ ಮತ್ತೆ ಸೂಜಿ ಮೇಲೆ ಒಂದ್ಸರಿ ದಾರ ತಗೊಂಡು ಇಲ್ಲಿ ಲಾಕ್ ಮಾಡಿದ್ದೀವಲ್ಲ ಅಲ್ಲಿ ಡಬಲ್ ಕ್ರೋಶ ಮಾಡ್ತಾ ಬರೋಣ. ಹೀಗೆ ನಾನು ಸಿಕ್ಸ್ ಡಬಲ್ ಕ್ರೋಶನ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಹೀಗೆ ನೋಡಿ ಫ್ರೆಂಡ್ಸ್, ತ್ರೀ ಆಯಿತು, ಫೋರ್, ಫೈವ್, ಸ್ವಲ್ಪ ಸಣ್ಣದೇ ಇರಲಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಮತ್ತು ಸಿಕ್ಸ್ ಸಿಕ್ಸ್ ಮಾತ್ರ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಇನ್ನು ಜಾಸ್ತಿ ತೆಗೆದರೆ ಲೆಂತ್ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಈ ರೀತಿ ನೋಡಿ, ನೋಡಿ, ಸೇಮ್ design ಫ್ರೆಂಡ್ಸ್. ನೋಡಿ, ನಾನು ಎರಡು design ಮಾಡಿದ ಮೇಲೆ ಮತ್ತೆ ಕುಚ್ಚಿಗೆ ಈಗ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ತೀನಿ. ನೋಡಿ, ಎಲ್ಲಿಗೆ ಅಲ್ಲಿಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿದ ಮೇಲೆ ನಾನು ಫೋರ್ ಚೈನನ್ನು ಹಾಕ್ಕೊಳ್ತೀನಿ ಕುಚ್ಚಿಗೆ friends. One two three four. ಈಗ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್, ತುಂಬ ಪುಟ್ಟದಾಗಿದೆ. ಈಗ ಕಲಿಯತಕ್ಕಂಥವ್ರಿಗೆ ಬೇಗನೆ ಆಗುತ್ತೆ ಇದು, ಕಲಿಬೋದು, ಈಸಿಯಾಗಿದೆ ಬಿಗಿನರ್ಸ್ಗೆ. ಈಗ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಆದಮೇಲೆ ಈಗ ಬೀಡ್ಸನ್ನು ಹಾಕ್ಕೊಳ್ತೀನಿ. ನೋಡಿ ಫ್ರೆಂಡ್, ಬೀಡ್ ಲಾಕ್ ಮಾಡ್ತಾಯಿಲ್ಲ, ನೋಡ್ಕೊಳ್ಳಿ, ಬೀಡ್ ಲಾಕ್ ಮಾಡ್ತಿಲ್ಲ, ಹಾಗೆಯೇ ನಾನು ಲಾಕನ್ನು ಮಾಡ್ತಾಯಿದ್ದೀನಿ ನೋಡಿ ಹೀಗೆ. ಮತ್ತು ಟೂ ಲಾಕ್, ಮತ್ತು ಥ್ರೆಡ್ಡನ್ನು ಮೇಲೆ ಎಳ್ಕೊಂಡು ಇನ್ನೊಂದು ಬೀಡನ್ನು ಹಾಕ್ಕೊಳ್ತೀನಿ. ತುಂಬ ಈಸಿ ಇದೆ ಫ್ರೆಂಡ್ಸ್, ಟ್ರೈ ಮಾಡಿ. ಈಗ ಸೂಜಿ ಮೇಲೆ ಒಂದ್ಸರಿ ಥ್ರೆಡ್ಡನ್ನು ತಗೊಂಡು ಇಲ್ಲಿ ನಾನು ಸಿಂಗಲ್ ಬೀಡ್ ಹಾಕ್ಕೊಂಡಿದ್ನಲ್ಲ ನೋಡಿ ಇಲ್ಲಿ, ಅಲ್ಲಿಗೆ ಸೂಜಿ ಎಳ್ಕೊಂಡು ದಾರನ ಎಳ್ಕೊಂಡು ಅಲ್ಲಿ ಡಬಲ್ ಕ್ರೋಶನ ಮಾಡ್ತಾ ಬರೋಣ ಹೀಗೆ. ಮತ್ತು ಸೂಜಿ ಮೇಲೆ ದಾರ ತಗೊಳ್ಳಿ, ಅದೇ ಹೋಲಲ್ಲಿ ಥ್ರೆಡ್ಡನ್ನು ಎಳ್ಕೊಂಡು ಡಬಲ್ ಕ್ರೋಶ ಮಾಡೋಣ ಹೀಗೆ. ಇಲ್ಲಿ ಸಿಕ್ಸ್ ಡಬಲ್ ಕ್ರೋಶನ ಮಾಡ್ತಾ ಬರೋಣ ಫ್ರೆಂಡ್ಸ್. ತುಂಬ ಪುಟ್ಟದಾಗಿದೆ ಫ್ರೆಂಡ್ಸ್, ಚೆನ್ನಾಗಿ ಕಾಣುತ್ತೆ ಮತ್ತು ಬೇಗನೂ ಆಗುತ್ತೆ ಈ design.
ಹೀಗೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಹೀಗೆ one two three four five six ಆಗಿದೆ. ಈಗ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ತೀನಿ. ಮತ್ತು ಇಲ್ಲಿಂದನೇ ಒಂದು ಬೀಡ್ಸ್ ಹಾಕೊಳ್ಳೋಣ. ಈ ರೀತಿ ಬರುತ್ತೆ ಡಿಸೈನ್ ನೋಡಿ ಫ್ರೆಂಡ್. ಈಗ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಬೀಡ್ಸ್ ಲಾಕ್ ಮಾಡ್ತಾಯಿಲ್ಲ, ಸೀರೆಗೆ ಲಾಕ್ ಮಾಡ್ತಾಯಿದ್ದೀನಿ. ಹೀಗೆ ಮತ್ತು ಟೂ ಚೈನನ್ನು ಹಾಕೊಳ್ಳೋಣ. ಒನ್ ಟೂ, ಮತ್ತು ಬೀಡ್ ಹಾಕ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಬೀಡ್ ಹಾಕ್ಕೊಂಡು ಟೂ ಚೈನ್ ಹಾಕ್ಕೊಳ್ತೀನಿ. ಬೀಡ್ ಹಾಕ್ಕೊಂಡು ಸೂಜಿ ಮೇಲೆ ಥ್ರೆಡನ್ನು ಎಳ್ಕೊಂಡು ನಾನು ಹೀಗೆ ಡಬಲ್ ಕ್ರೋಶನ ಮಾಡ್ತಾ ಬರ್ತೀನಿ. ಎರಡರಲ್ಲೊಂದು ಎರಡರಲ್ಲೊಂದು, ಮತ್ತು ಸೂಜಿ ಮೇಲೆ ದಾರ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು, ಹೀಗೆ ಕಂಟಿನ್ಯೂ ಮಾಡ್ತಾ ಬನ್ನಿ ಫ್ರೆಂಡ್ಸ್. ಸಿಕ್ಸನ್ನು ಹಾಕ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಸಿಕ್ಸನ್ನು ಹಾಕ್ಕೊಂಡಿದ್ದೀನಿ. ಈಗ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ತೀನಿ. ಮತ್ತು ಫೋರ್ ಚೈನನ್ನು ಹಾಕಿ ಥ್ರೆಡ್ಡನ್ನು ಕಟ್ ಮಾಡ್ತೀನಿ friends. One two three four. ಈಗ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೀವು ಯಾವಾಗ್ಲೂ ಸ್ಯಾರಿ ಸುಕ್ಕು ಬರಬಾರ್ದು ಅಂದರೆ ಇಲ್ಲಿಗೆ ಲಾಕ್ ಮಾಡಬೇಡಿ. ನೋಡಿ, ಇಲ್ಲಿಗೆ ಲಾಕ್ ಮಾಡಬೇಡಿ. ಇಲ್ಲಿ ನೇರ ಬಂದು ಸ್ವಲ್ಪ ಹಿಂದಕ್ಕೆ ಹಿಂಗೆ ಸರಿಸ್ಕೊಳ್ಳಿ, ಸ್ವಲ್ಪ ಒಂದು ಸ್ವಲ್ಪ ಅಷ್ಟೇ. ಯಾಕೆಂದರೆ ನಾವು ಆ ಕಡೆ ಹಾಕ್ಬಿಟ್ರೆ ಸೀರೆ ಸುಕ್ಕು ಬಂದ್ಬಿಡ್ತದೆ ಫ್ರೆಂಡ್ಸ್, ಎಳ್ಕೊಂಡು ಬಿಡ್ತದೆ. ಎಳ್ಕೊಂಡ್ಬಿಟ್ರೆ ಇಲ್ಲಿ ಚೆನ್ನಾಗಿ ಕಾಣಲ್ಲ. ನೋಡಿ, ಈ ಥರ ನೀಟಾಗಿ ಬರುತ್ತೆ. ಈಗ ಇದಕ್ಕೆ ನಾನು ಕುಚ್ಚು ಕಟ್ಟಿ ತೋರಿಸ್ತೀನಿ ಫ್ರೆಂಡ್ಸ್. ಈಗ ಎರಡು ಸರಿ ಲಾಕ್ ಮಾಡ್ಕೊಂಡಿದ್ದೀನಿ, ಅಥವಾ ಒಂದು ಸರಿ ಇನ್ನೊಂದು ಲಾಕ್ ಮಾಡಿಕೊಂಡು ಥ್ರೆಡ್ಡನ್ನು ಕಟ್ ಮಾಡಿ ನೆಕ್ಸ್ಟ್ ಕುಚ್ಚಿಗೆ ಅದನ್ನು ನಾವು ಸೇರಿಸ್ಕೊಳ್ಬೋದು.
ಫ್ರೆಂಡ್ಸ್ ನೋಡಿ, ಕುಚ್ಚನ್ನು ಕಟ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ತುಂಬ ಸಿಂಪಲ್ ಇದೆ, ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಚಿಕ್ಕ ಚಿಕ್ಕದು ಹಾಕೊಂಡಿರೋದ್ರಿಂದ ನಾನು ಇದು ಸ್ಲ್ಯಾಂಟಿಂಗ್ ಆರ್ಚು ಬೇಬಿ ಕುಚ್ಚನ್ನು ಚಿಕ್ಕ ಚಿಕ್ಕದಾಗಿ ಹಾಕೊಂಡಿದ್ದೀನಿ. ನೀವು ಸ್ಯಾರಿಗೆ ಇದೇ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಹಾಗೆಯೇ ಇನ್ನೊಂದು ಸಿಂಪಲ್ ಡಿಸೈನನ್ನು ತೋರಿಸ್ತೀನಿ ಫ್ರೆಂಡ್ಸ್, ಸ್ಕಿಪ್ ಮಾಡ್ದೇನೆ ನೋಡಿ. ಮೊದಲಿಗೆ ನಾನು ಇಲ್ಲಿ ಟೂ ಟೈಮ್ಸ್ ಲಾಕ್ ಮಾಡ್ಕೊಳ್ತೀನಿ. ಇದು ತುಂಬ ಸಿಂಪಲ್ ಇದೆ ಫ್ರೆಂಡ್ಸ್, ಬೇಗನೆ ಆಗುತ್ತೆ ಫ್ರೆಂಡ್ಸ್. ನೋಡಿ, ಸೇಫ್ಟಿಗೆ ನಾವು ಟೂ ಟೈಮ್ಸ್ನ ಆ್ಯಸ್ ಯೂಶ್ವಲ್ ಹಾಕೊಳ್ಳೋಣ. ಇದು ಸಿಂಪಲ್ ಇದೆ ಫ್ರೆಂಡ್ಸ್. ಒಂದು ಬೀಡನ್ನು ಹಾಕ್ಕೊಳ್ತೀನಿ, ಸೇಮ್ ಬೀಡ್. ಇದು ಒಂದು ಅರ್ಧ ಗಂಟೆಲೇ ಆಗುತ್ತೆ ಅಂತಲೇ ಹೇಳ್ಬೋದು. ಬೀಡ್ ಹಾಕ್ಕೊಂಡು ಈಗ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಬೀಡ್ ಲಾಕ್ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಕಂಟಿನ್ಯೂ ಹಾಗೆ ಹಾಕೊಂಡೋಗಿ. ನಾನು ತ್ರೀ ತ್ರೀ ಬೀಡ್ಸನ್ನು ಯೂಸ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ನಿಮಗೆ ಫೋರ್ ಬೇಕು ಅಂದರೆ ಫೋರು, ಫೈವ್ ಬೇಕಂದರೆ ಫೈವನ್ನು ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ತ್ರೀ ಅಥವಾ ಫೋರ್ ಫೈವ್ ಎಷ್ಟು ಬೇಕಾದ್ರೂ ನಾವು ಯೂಸ್ ಮಾಡ್ಕೊಳ್ಬೋದು. ಮತ್ತು ಇನ್ನೊಂದು ಬೀಡ್ ಲಾಕ್ ಮಾಡ್ಕೊಳ್ಳೋಂಗಿಲ್ಲ ಇಲ್ಲಿ ಫ್ರೆಂಡ್ಸ್. ಇದನ್ನು ಈ ರೀತಿ ನಾವು ಕುಚ್ಚು ಈ ರೀತಿ ನಾವು ದುಪ್ಪಟ್ಟಗೆಲ್ಲ ಹಾಕ್ಕೊಳ್ಬೋದು ನೋಡಿ, ಹೀಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲಾಂದರೆ ಇಲ್ಲಿನೇ ನಾವು ಸ್ಟಾರ್ಟ್ ಮಾಡಿ ಕುಚ್ಚಿಗೆ ಅಂತಲೇ ಹಾಕ್ಕೊಳ್ಬೋದು. ಇಲ್ಲಿ ಇಲ್ಲಿ ಫೋರ್ ಚೈನ್ ಹಾಕ್ಕೊಂಡು ಕುಚ್ಚಿಗೆ ಅಂತ ಹಾಕ್ಕೊಂಡು ಮತ್ತೆ ನಾವು ಬೀಡ್ಸನ್ನು ಹಾಕ್ಕೊಳ್ಬೋದಿತ್ತು. ನಾನಿಲ್ಲಿ ಚೇಂಜಸ್ಗೋಸ್ಕರ ಕುಚ್ಚನ್ನು ಮಿಡ್ಲಲ್ಲಿ ಬರೋಂಗೆ ಮಾಡ್ಕೊಳ್ತಾ ಇದ್ದೀನಿ. ಫೋರ್ ಚೈನನ್ನು ಹಾಕೊಳ್ಳೋಣ. ನಿಮಗೆ ಫಸ್ಟಿಗೆ ಕುಚ್ಚಿಗೆ ಬೇಕು ಅಂದರೆ ಫಸ್ಟಿಗೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ನಾನಿಲ್ಲಿ ಬೀಡ್ಸ್ ಆದಮೇಲೆ ಕುಚ್ಚು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ತ್ರೀ ಬೀಡ್ಸನ್ನು ಹಾಕೊಳ್ಳೋಣ ಫ್ರೆಂಡ್ಸ್. ನಾನು ಇನ್ನೊಂದು ಸರಿ ಹೇಳ್ತೀನಿ, ಈ ರೀತಿ ಬರೋದನ್ನು ಫಸ್ಟಿಗೇನು ಸ್ಟಾರ್ಟ್ ಮಾಡ್ಕೊಳ್ಬೋದು.
ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೀಗೆ ಮಾಡ್ತಿದ್ದೀನಿ ನೋಡಿ. ಬೀಡ್ ಲಾಕ್ ಮಾಡ್ಕೊಳ್ಳೋಣ. ಸಾರಿ, ಬೀಡ್ ಲಾಕ್ ಇಲ್ಲ, ಪಕ್ಕದಲ್ಲಿ ನಾವು ಲಾಕ್ ಮಾಡ್ಕೊಳ್ಳೋಣ ಸೀರೆಗೆ. ಸ್ವಲ್ಪನೇ ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಹಾಕಿರೋದು ಇವಾಗ ಎರಡೂ ಸಿಂಪಲ್ಲೇ ಇದೆ, ಬೇಗನೆ ಆಗುತ್ತೆ. ಮತ್ತು ತ್ರೀ ಹಾಕ್ಕೊಂಡು ಕುಚ್ಚಿಗೆ ಫೋರ್ತ್ ಚೈನ್ ಹಾಕೊಳ್ಳೋಣ. ನಿಮಗೆ ಇದಕ್ಕಿಂತ ಸ್ವಲ್ಪ ಬಿಗ್ ಬೀಡ್ ಬೇಕು ಅಂದ್ರೂ ಹಾಕ್ಕೊಳ್ಬೋದು, ಬಟ್ ಇದು ಸ್ವಲ್ಪ ಸಿಂಪಲ್ ಅನ್ನೋದ್ರಿಂದ ನಾನು ಸ್ಮಾಲ್ ಬೀಡನ್ನು ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದಕ್ಕಿಂತ ಸ್ವಲ್ಪ ದಪ್ಪ ಬೇಕು ಅಂದರೆ ಹಾಕೊಳ್ಳಿ, ನಾನು ಇಷ್ಟನ್ನೇ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ ಹೀಗೆ. ಮತ್ತು ನಾನು ಕುಚ್ಚಿಗೆ ಅಂತ ಫ್ರೆಂಡ್ಸ್, ನಾನು ಇಲ್ಲೇ ಇನ್ನೊಂದು ಸರಿ ಹೇಳ್ತೀನಿ, ಇಲ್ಲಿ ಕುಚ್ಚಿಗೆ ಬೇಕು ಅಂದರೆ ಈ ಥರ ಫೋರ್ ಚೈನನ್ನು ಫಸ್ಟಿಗೆ ಹಾಕೊಳ್ಳಿ friends. Three beads, four chain, three beads, four chain. ಇಲ್ಲಿ ಟೂ ಟೈಮ್ಸ್ ಲಾಕ್ ಮಾಡಿದ್ದೀನಲ್ಲ, ಆ ಟೂ ಟೈಮ್ಸ್ ಲಾಕ್ ಇರೋದನ್ನು ನಾನು ಇಲ್ಲೂ ಮಾಡ್ಕೊಳ್ಬೋದು. ಸ್ವಲ್ಪ ನಮಗೆ ಸ್ಪೇಸ್ ಸಿಕ್ಕಬೇಕು ಅಂದರೆ, ಬಟ್ ಸಾಕು, ತುಂಬ ಸ್ಪೇಸ್ ಏನು ಬೇಡ. ಈ ರೀತಿ ತುಂಬ ಸಿಂಪಲ್ ಇದೆ, ಹಾಫ್ ಆನ್ ಅವರಲ್ಲೇ ಆಗ್ಬಿಡುತ್ತೆ ಫ್ರೆಂಡ್ಸ್. ಬರೀ ಬೀಡೆ ಬೇಕು ಅಂದರೆ ಕಂಪ್ಲೀಟಾಗಿ ನೀವು ಹಾಕ್ಕೊಂಡು ಹೋಗ್ಬೋದು. ಹೀಗೆ ಲಾಕ್ ಮಾಡ್ತೀನಿ. ಹೀಗೆ ಲಾಕ್ ಮಾಡ್ತೀನಿ, ಕುಚ್ಚು ಕಟ್ಟಿ ತೋರಿಸ್ತೀನಿ ಫ್ರೆಂಡ್ಸ್. ಇನ್ನೊಂದು ಮೂರು ಬೀಡ್ಸನ್ನು ಹಾಕ್ಕೊಳ್ತೀನಿ, ಕುಚ್ಚು ಕಟ್ಟಿ ತೋರಿಸ್ತೀನಿ ನಾನು ಫ್ರೆಂಡ್ಸ್. ಬೀಡ್ಸ್ ಹಾಕ್ಕೊಂಡಿದ್ದೀನಿ ನೋಡಿ, ಸ್ವಲ್ಪ ಇಲ್ಲಿ ತ್ರೀ ತ್ರೀ ಹಾಕ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆ. ಇಲ್ಲಿಗೆ ಕುಚ್ಚು ಕಟ್ಬಿಟ್ಟು ತೋರಿಸ್ತೀನಿ. ಈ ಕುಚ್ಚನ್ನು ಇಲ್ಲಿಗೂ ಹಾಕೋಬೋದು, ಲಾಸ್ಟ್ಗೂ ಹಾಕೋಬೋದು ಫ್ರೆಂಡ್ಸ್. ಬಟ್ ನಾನು ಚೇಂಜಸ್ ಇರಲಿ ಅಂತ ಬೀಡ್ಸನ್ನು ಫಸ್ಟೇ ಹಾಕ್ಕೊಂಡಿದ್ದೀನಿ. ಕುಚ್ಚನ್ನು ಹಾಕಿ ತೋರಿಸ್ತೀನಿ. ಹೀಗೇ ನಿಮಗೆ ವೀಡಿಯೋಸ್ಗಳನ್ನು ಹಾಕ್ತಾ ಇರ್ತೀನಿ ಫ್ರೆಂಡ್ಸ್, ಡೈಲಿ ಒಂದೊಂದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಇಷ್ಟ ಆದರೆ ಕಾಮೆಂಟ್ಸ್ ಕೊಡಿ ಫ್ರೆಂಡ್ಸ್, ನೀವು ಹಾಕಿದ ಮೇಲೆ ಹೇಗೆ ಕಾಣುತ್ತೆ ಅಂತ. Thank you. ನೋಡಿ ಫ್ರೆಂಡ್ಸ್, ಐರನ್ ಮಾಡ್ಕೊಳ್ಳೋಣ. ಈ ರೀತಿ ಥ್ರೆಡ್ ಇರೋದನ್ನು ಹೀಗೆ ಐರನ್ ಮಾಡಿಕೊಂಡ್ರೆ ನೀಟಾಗಿ ನಮಗೆ ಸಿಕ್ಬಿಡುತ್ತೆ ಅದು ನೀಟಾಗಿ ಕುಚ್ಚಾಕೊಳ್ಳೋಕ್ಕೆ.
ಈ ರೀತಿ ಮಾಡ್ಕೊಳ್ಳಿ. ನಾವು ಸ್ವಲ್ಪ ಸ್ವಲ್ಪ ಈ ಥರ ಸ್ಯಾಂಪಲ್ನ ಮಾಡಬೇಕು ಅಂದರೆ ಈ ರೀತಿ ಐರನ್ ಮಾಡಿ ಹಾಕಿದರೆ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಇದು ನಾವು ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡಿರ್ತೀವಲ್ಲ, ಅದನ್ನು ನಾವು ಗ್ಲೂ ಹಾಕಿ ಅಂಟಿಸ್ಬೋದು ಫ್ರೆಂಡ್ಸ್. ಇದನ್ನು ಕಟ್ ಮಾಡಿ ಗ್ಲೂ ಹಾಕ್ಬೋದು. ಇಲ್ಲಾಂದ್ರೆ ನಾವು ಇಲ್ಲಿ ಸ್ಟಾರ್ಟಿಂಗ್ ಕುಚ್ಚಿಗೆ ಹಾಕ್ಕೊಂಡಿದ್ರೆ ಅದನ್ನು ನಾವು ಕುಚ್ಚಿಗೆ ಸೇರಿಸ್ಕೋಬೋದಿತ್ತು. ಇಲ್ಲಿ ನಿಮಗೆ ಸ್ಯಾರಿ ಕಲರ್ ಯಾವ್ದ್ಯಾವ್ದಿದೆ ಅದನ್ನು ನೀವು ಹಾಕ್ಕೊಳ್ಬೋದು ಎರಡೆರಡು ಥರ. ಹೀಗೆ ಇಲ್ಲೊಂದು ಕಲರು, ಮತ್ತು ಗೋಲ್ಡ್ ಕಲರು, ಮತ್ತು ಗ್ರೀನ್, ಬಾಟ್ಲ್ ಗ್ರೀನ್, ಈ ರೀತಿ ಹಾಕ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ಕುಚ್ಚಾಕಿ ತೋರಿಸ್ತೀನಿ. ಇದನ್ನು ಕಟ್ ಮಾಡಿ ಗ್ಲೂ ಹಾಕಿ ಅಂಟಿಸ್ಬಿಡ್ಬೋದು ಫ್ರೆಂಡ್ಸ್. ಬನ್ನಿ ನೋಡುವ ಫ್ರೆಂಡ್ಸ್. ನೋಡಿ, ಇದಕ್ಕೆ ನಾನು ಥ್ರೆಡನ್ನು ಕಟ್ ಮಾಡಿಬಿಟ್ಟು ಗ್ಲೂವನ್ನು ಅಂಟಿಸಿ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ನಾನು ಥ್ರೆಡನ್ನು ಕಟ್ ಮಾಡಿದ್ದೀನಿ, ಗ್ಲೂ ಹಾಕಿ ಅಂಟಿಸ್ಬಿಡೋಣ ಇದಕ್ಕೆ. ಯಾಕೆ ನಾವು ಇಲ್ಲಿ ಕುಚ್ಚನ್ನು ಕಟ್ಟಲಿಕ್ಕೆ ನಾವು ಥ್ರೆಡನ್ನು ಬಿಟ್ಕೊಂಡಿರಲಿಲ್ಲ, ಡೈರೆಕ್ಟ್ ನಾನು ಬೀಡ್ಸನ್ನು ಹಾಕ್ಕೊಂಡಿದ್ದೆ ಅದಕ್ಕೆ. ನೋಡಿ, ಈ ರೀತಿ ಕಾಣುತ್ತೆ ಫ್ರೆಂಡ್ಸ್. ನೀವು ಈ ಥರ ನಿಮಗೆ ಸ್ಯಾರಿ ಕಲರ್ ಯಾವುದು ಬರುತ್ತೆ ಆ ಥರ ಹಾಕ್ಕೊಳ್ಬೋದು. ಒಂದು ಗ್ರೀನ್, ಒಂದು ಗೋಲ್ಡ್ ಕಲರ್, ಇನ್ನೊಂದು ಗ್ರೀನ್, ಬಾಟ್ಲ್ ಗ್ರೀನ್, ಈ ಥರ ಹಾಕ್ಕೊಳ್ಬೋದು. ನೋಡಿ ಎಷ್ಟು ಸಿಂಪಲಾಗಿ ಚೆನ್ನಾಗಿ ಕಾಣ್ತಿದೆ. ಇಲ್ಲ ಅಂದರೆ ನಿಮಗೆ ಇದಕ್ಕಿಂತ ಸ್ವಲ್ಪ ಬಿಗ್ ಬೀಡು ಮತ್ತು ಸಿಲ್ವರ್ ಬೀಡನ್ನು ಹಾಕ್ಕೊಳ್ಬೋದು, ಈ ಥರ ಸಣ್ಣದು ಬೇಡ ಅಂದರೆ. ನೋಡಿ ಫ್ರೆಂಡ್ಸ್, ಎರಡೂ ಡಿಸೈನ್ ಹೇಗೆ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಎರಡು ಡಿಸೈನ್ ಈ ಥರ ಕಾಣುತ್ತೆ. ಇದು ಗಮ್ಮಾಕಿ ಅಂಟಿಸಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. Thank you.